ಲೇಬರ್ ಇನ್ಸ್ಪೆಕ್ಟರ್ ಬರಲಿಲ್ಲ. ಅವ್ರು ಬಂದಿದ್ರೆ ಮಾಡ್ಬೋದಿತ್ತು. ಈಗ ನಮ್ಮ ತಾಲೂಕಿಗೆ ಬಂದಿರುವಂಥದ್ದು 2500 ಕಿಟ್ಗಳು ಸ್ಟಾಕ್ ಇದಾವೆ. ಆ ಸ್ಟಾಕ್ ಇನ್ನ ನಮ್ಗೆ ಕೊಟ್ಟಿಲ್ಲ. ಕೊಟ್ಟಿದ್ರೆ ಆ ಕಚೇರಿಯಲ್ಲೇ ಇದಾವೆ, ಕಾರ್ಮಿಕರ ಇಲಾಖೆ ಕಚೇರಿಯಲ್ಲೇ ಸ್ಟಾಕ್ ಇಟ್ಕೊಂಡಿದ್ದಾರೆ 1.5 ತಿಂಗಳಿಂದ. ಆ ಕಚೇರಿಯಲ್ಲೇ ಇದಾವೆ, ಕಾರ್ಮಿಕರ ಇಲಾಖೆ ಕಚೇರಿಯಲ್ಲೇ ಸ್ಟಾಕ್ ಇಟ್ಕೊಂಡಿದ್ದಾರೆ 1.5 ತಿಂಗಳಿಂದ. ಇವು ಯಾವನ್ನು ಇನ್ನ ಬಿಡುಗಡೆ ಮಾಡಿಲ್ಲ. ಸುಮಾರು 3 ತಿಂಗಳಿಂದ ಪೆಂಡಿಂಗ್ ಇಕ್ಕಿದ್ದಾರೆ ಸರ್ಕಾರ. ನಾವು ಈ ತಿಂಗಳಲ್ಲಿ 20ನೇ ತಾರೀಕು ಇಡೀ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ತಾ ಇದ್ವಿ. 4 ಕಾಯ್ದೆಗಳನ್ನು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಿಂಪಡಿಬೇಕು ಅನ್ನೋ ಉದ್ದೇಶ ನಮ್ಮದು. ಇವಾಗ ನಮ್ಮನ್ನ ಹಿಂದೆ ತುಳಿತಿದ್ದೀರಾ, ಇನ್ನ ಹಿಂದೆ ತುಳಿಬೇಡಿ.
బంగారు పని చేయగలం, ఇదే శాశ్వతం, ఇదే సాగతం. జల్లి మనము కొట్టాలి, కష్టపడి బతకాలి, బిడ్డ పక్కని చదివించి ముందరకి పంపాలి. ఇదే జీవితం, ఇదే సాగతం. ఇటుకి మనము పోయాలి, కష్టపడి బతకాలి, బిడ్డ పక్కని చదివించి ముందరకి సాగాలి. ఇదే జీవితం, ఇదే సాగతం. అమ్మా, అక్కలారా, చెల్లెలారా, మీరు కష్టపడి బతికింటే, గారి పని చేసింటే, ఇటుకలు పోసింటే, జల్లి కొట్టింటే, దీని భాగ్యం యాదన్నా పాట చెప్తారా? చెప్పరా?
ನಮ್ಗೆ ತುಂಬಾ ಜನ ನಮಗೋಸ್ಕರ ಕಷ್ಟಪಟ್ಟು ರಕ್ತ ಸುರಿದು ನಮ್ಮ ಹಕ್ಕುಗಳನ್ನು ಪಡೆದುಕೊಟ್ಟಂತ ಅವರಿಗೆ ಒಂದು ದಿನ ನಾವು ಸಮರ್ಪಣೆ ಮಾಡುವಂಥ ದಿನ ಇವತ್ತು. ಆದರೆ ಇಡೀ ತಾಲೂಕಿಗೆ ನಾವು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ, ಹಾಗೇನೆ ಎಲ್ಲರೂ ಬರಬೇಕು ಅಂತ ಹೇಳಿದ್ವಿ, ಆದರೆ ಯಾರೂ ಬಂದಿಲ್ಲ. ಅದೇ ನಾವು ಯಾವುದಾದ್ರೂ ಒಂದು ಕಿಟ್ಗಳು ಕೊಡ್ತೀವಿ, ಬೇರೆ ಯಾವುದಾದ್ರೂ ಒಂದು ಸೌಲಭ್ಯತೆಗಳು ಕೊಡ್ತೀವಿ ಅಂದ್ರೆ ಮಾತ್ರ ಮುಗಿದು ಬೀಳ್ತಾರೆ ನಮ್ಮ ಕಾರ್ಮಿಕರು. ನಮ್ಮ ಕಾರ್ಮಿಕರು ಯಾವ ಥರ ಅಂದ್ರೆ, ಯಾವ ಮಟ್ಟಕ್ಕೆ ಇವತ್ತಿನ ದಿನ ಇದ್ದಾರೆ ಅಂದ್ರೆ, ನಮಗೆ ಸೌಲಭ್ಯತೆಗಳು ಬೇಕು, ಆ ಹಕ್ಕು ಪಡೆಯೋ ಹೋರಾಟಗಳು ಬೇಕಾಗಿಲ್ಲ. ಹೋರಾಟದಿಂದ ಬರುವಂಥದ್ದೇ ನಮ್ಮ ಸೌಲಭ್ಯತೆಗಳು. ಅದು ನಮ್ಮ ಕಾರ್ಮಿಕರಿಗೆ ಅರ್ಥ ಆಗಲ್ಲ. ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ಯಾವತ್ತಾದ್ರೂ ಒಂದು ದಿವಸ ಆ ಶಾಲೆಯಲ್ಲಿ ಹೋಗಿ ಆ ಮಕ್ಕಳು ಓದ್ತಾ ಇದ್ದಾರಾ ಇಲ್ಲ, ಏನ್ ನಡೀತಾ ಇದೆ ತಿಳಿಯಲ್ಲ, ತಿಳ್ಕೊಳ್ಳೋದು ಇಲ್ಲ, ನಮಗೆ ಅದು ಬೇಕಾಗೂ ಇಲ್ಲ. SLCಗೆ ನಾನು ಮೊನ್ನೆ ಕಂಡಂಗೆ SLCಗೆ ಯಾವುದೋ ಒಬ್ಬ ಹುಡುಗ ಎಕ್ಸಾಮ್ಗೆ ಅಟೆಂಡ್ ಆಗಿಲ್ಲ.
ಆ ತಂದೆ ತಾಯಿ ಕೇಳೇ ಇಲ್ಲ ಅವ್ರನ್ನ. ಅದೇ ಫೈಲ್ ಆಗೋದ್ರೆ ಆವತ್ತು ಒಂದು ಬರ್ರೆ ಎತ್ಕೊಂಡು ಬಾರಿಸ್ತಾರೆ, ನಾವು ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ, ನಿಮ್ಗೆ ಅರ್ಥ ಆಗತ್ತಾ ಅಂತ ಕೇಳ್ತಾರೆ. ನಿಜ, ನೀವು ಕಷ್ಟಪಡ್ತಿದ್ರ ಇಲ್ಲ ಅಂತ ಹೇಳ್ತಿಲ್ಲ ನಾನು. ಆದ್ರೆ ಆ SLC ಮಗ ಹೋಗಿದಾನ ಇಲ್ಲ ಎಕ್ಸಾಮ್ ತಿಳ್ಕೊಳ್ಳೋದು ಯಾರ ಜವಾಬ್ದಾರಿ? ನಮ್ಮ ಕಾರ್ಮಿಕರದೇ. ತಿಳ್ಕೊಳ್ಳಲ್ಲ. ಯಾಕಂದ್ರೆ ನಾವು ಅದೇ ವಿಷಯನ ಅವ್ರ ತಂದೆ ತಾಯಿ ನಾನು ಕೇಳಿದೆ, ಇಲ್ಲ ಅಣ್ಣ ನಾವು ಬೆಳಗ್ಗೆ ಹೋಗ್ತೀವಿ ಸಂಜೆ ಬರ್ತೀವಿ, ನಾವು ಎಲ್ಲಿ ತಿಳ್ಕೊಳಕ್ಕಾಗತ್ತೆ? ನೀವು ಬೆಳಗ್ಗೆ ಹೋಗ್ತೀರಾ ಸಂಜೆ ಬರ್ತೀರಾ ನಿಜಾನೇ. ಆದ್ರೆ ಸಂಜೆ ಬಂದಾಗ 5 ನಿಮಿಷ ಆ ಮಗುನ್ ಕೂತ್ಕೊಂಡು ಏನಪ್ಪ ಏನ್ ಮಾಡ್ದೆ ಇವತ್ತು ಕೇಳಿ, ಆ ಮಗು ಉತ್ತರ ಕೊಡತ್ತೆ. ಭಯ ಇರತ್ತೆ ನಾಳೆ ನಮ್ಮ ತಂದೆ ತಾಯಿ ಕೇಳ್ತಾರೆ ಅನ್ನೋದು, ಕೇಳಲ್ಲ. ನಮ್ಮದೇ ಒಂದು ಇದು, ನಮ್ಮದೇ ಆ ಚೀಟಿ ಕಟ್ಟಬೇಕು, ಅದು ಕಟ್ಟಬೇಕು. ನಿಜ, ನಮಗೂ 70ಕ್ಕೆ 76 ಸಮಸ್ಯೆಗಳಿದಾವೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಆ ಮಕ್ಕಳನ್ನು ನಾವು ಹಂಗೆ ಜಾಗೃತಿಯಿಂದ ಬೆಳೆಸ್ಬೇಕಾಗಿರೋದು ಕರ್ತವ್ಯ ಅನ್ನೋ ಒಂದು ಭಾಗ. ನಾವು ಅದನ್ನು ತಗೊಳ್ತಾ ಇಲ್ಲ. ನಮ್ಮ ಕಾರ್ಮಿಕರ ಮಕ್ಕಳು ತುಂಬಾ ಹಿಂದುಳಿತಾ ಇದ್ದಾರೆ. ನಾವು ಮಾಡೋ ಕೆಲಸಗಳೇ ನಮ್ಮ ಕಾರ್ಮಿಕರ ಮಕ್ಕಳು ಸಹ ಮಾಡ್ತಾ ಇದ್ದಾರೆ. 70% ಇವತ್ತು ಕೊಡ್ತೀನಿ ಉದಾಹರಣೆ ನಾನು. 70% ಯಾಕಪ್ಪ ಅಂತ ಕೇಳಿದ್ರೆ ಗೊತ್ತಿಲ್ಲ ಯಾರಿಗೂ. ನಮ್ಮ BO ಸಾಹೇಬ್ರನ್ನ ಮೊನ್ನೆ ಹೋಗಿ ನಾನು ಮಾತಾಡಿದೆ, ನಮ್ಗೆ ತುಂಬಾ ಉತ್ತಮವಾಗಿ ಹೇಳಿದ್ರು. ನಾನು ಬಂದಿರೋ ಅವಧಿಯಲ್ಲಿ ನಾನು ಇರೋವರೆಗೂ ಕಾರ್ಮಿಕರ ಮಕ್ಕಳಿಗೆ ಅನ್ಯಾಯ ಆಗದ್ರೆ ನಾನು ನೋಡ್ಕೊಳ್ತೀನಿ, ಹಾಗೂ ರೈತರ ಮಕ್ಕಳಿಗೂ. ನೀವು ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಕೇಳ್ತಿದ್ದೀರಾ, ರೈತರ ಮಕ್ಕಳಿಗೂ ಬಡ ಮಕ್ಕಳಿಗೂ ಕೂಡ ನಾನು ಅನ್ಯಾಯ ಆಗ್ದಿರ ಮಾಡೋ ಜವಾಬ್ದಾರಿ ನಂದಾಗಿರತ್ತೆ. ಆ ಜವಾಬ್ದಾರಿ ನಾನು ತಗೊಳ್ತೀನಿ, ಅವ್ರಿಗೆ ನಾನು ಬೆಂಬಲ ಕೊಡ್ತೀನಿ. ಯಾವುದೇ ಮಕ್ಕಳಿಗೆ ತೊಂದರೆ ಆದ್ರೆ ನಾನು ಮಾಡ್ಕೊಡ್ತೀನಿ. ನಾನು ಒಂದು ಎರಡು ಮಾತಲ್ಲಿ ನಾವು ಅವರು ಹೇಳ್ಕೊಟ್ರು ನನಗೆ. ಹಾಗೂ ಮತ್ತೆ ಮಕ್ಕಳಿಗೆ ಎಲ್ಲಾದ್ರೂ ತೊಂದರೆ ಆದ್ರೆ ನನ್ನ ಗಮನಕ್ಕೆ ತನ್ನಿ, ನಾನು ಅದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಅಂತನೂ ಅವರು ತುಂಬಾ ಅಚ್ಚುಕಟ್ಟಾಗಿ ಹೇಳ್ಕೊಟ್ರು. ಯಾವ ತರ ನಾವು ನಡ್ಕೋಬೇಕು ಅನ್ನೋ ಉದಾಹರಣೆಯಲ್ಲಿ ಕೂಡ ಹೇಳಿದ್ರು ಅವರು. ತುಂಬಾ ಧನ್ಯವಾದಗಳು ಸರ್, ತಾವು ಮಾಹಿತಿ ಕೊಟ್ಟಂತಕ್ಕೆ. ಹಾಗೇನೆ ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಸಾರ್ ಇವಾಗ ಕೇಳಿದ್ರು. ಈ ಪ್ರೋಗ್ರಾಮ್ ಅಚ್ಚುಕಟ್ಟಾಗಿದೆ. ಇದರಲ್ಲಿ ಕಾರ್ಡ್ ವಿತರಣೆ ಮಾಡೋದು, ಸೌಲಭ್ಯತೆಗಳು ಕೊಡೋವಂಥದ್ದು, ಯಾವ್ಯಾವ ಥರದ್ದು ಮಾಡಿದರೆ ಚೆನ್ನಾಗಿರೋದು, ತುಂಬ ಅಚ್ಚುಕಟ್ಟಾಗಿರ್ತಾ ಇತ್ತು ಅಂತ ಮಾಡಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣಾಂತರಗಳಿಂದ ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಬರಲಿಲ್ಲ. ಅವ್ರು ಬರ್ದಿದ್ರೆ ಮಾಡ್ಬೋದಿತ್ತು. ಈಗಲೂ ನಮ್ಮ ತಾಲೂಕಿಗೆ ಬಂದಿರುವಂಥದ್ದು 2500 ಕಿಟ್ಗಳು ಸ್ಟಾಕ್ ಇದ್ದಾವೆ. ಆ ಸ್ಟಾಕಿಂದ ನಮ್ಗೆ ಕೊಟ್ಟಿಲ್ಲ, ಕೊಟ್ಟಿದ್ರೆ ಮಾಡ್ತಿದ್ವಿ. ಮತ್ತೆ ಕೆಲವೊಂದು ಸೌಲಭ್ಯತೆಗಳು ಸರ್ಕಾರದಿಂದ ಬರೋಂಥ
ಇವತ್ತು ಆ ಕೆಲಸ
ಬಂದಿಲ್ಲ, ನಮ್ಮ ಇದಕ್ಕೆ ಬಂದಿಲ್ಲ, ಹತೋಟಿಗೆ, ನಮ್ಮ ಹತೋಟಿಗೆ ಇನ್ನ ಬಂದಿಲ್ಲ. ಆ ಕಚೇರಿಯಲ್ಲೇ ಇದಾವೆ, ಕಾರ್ಮಿಕರ ಇಲಾಖೆ ಕಚೇರಿಯಲ್ಲೇ ಸ್ಟಾಕ್ ಇಟ್ಕೊಂಡಿದ್ದಾರೆ 1.5 ತಿಂಗಳಿಂದ. ಹಾಗೇನೆ ಮತ್ತೆ ಸೌಲಭ್ಯತೆಗಳು ಮದುವೆಗಳದ್ದಾಗಿರ್ಬೋದು, ಇಲ್ಲ ಪೆನ್ಷನ್ ಆಗಿರ್ಬೋದು, ಇವು ಯಾವನ್ನು ಇನ್ನ ಬಿಡುಗಡೆ ಮಾಡಿಲ್ಲ. ಸುಮಾರು 3 ತಿಂಗಳಿಂದ ಪೆಂಡಿಂಗ್ ಇಕ್ಕಿದ್ದಾರೆ ಸರ್ಕಾರ. ನಾವು ಅದ್ರ ಬಗ್ಗೆ ಹೋರಾಟಗಳು ಮಾಡ್ತಾ ಇದೀವಿ. ಇದೇ ರೀತಿ ಈ ಸಭೆಯಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ ತಮ್ಮೆಲ್ರಿಗೂ, ನಮ್ಮ ಪತ್ರಕರ್ತರಿಗೂ ಹಾಗೂ ಮೀಡಿಯಾ ಮಿತ್ರರಿಗೂ ಹೇಳ್ತೀನಿ. ಈ ತಿಂಗಳಲ್ಲಿ 20ನೇ ತಾರೀಕು ಇಡೀ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ತಾ ಇದೀವಿ. ಏನಪ್ಪಾ ಅಂದ್ರೆ ನಮ್ಮ ಹಕ್ಕುಗಳ ಬಗ್ಗೆ 4 ಕಾಯ್ದೆಗಳನ್ನು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಿಂಪಡಿಬೇಕು ಅನ್ನೋ ಉದ್ದೇಶ ನಮ್ಮದು. ಆ 4 ಕಾಯ್ದೆಗಳು ಹಿಂಪಡಿಬೇಕು, ನಮ್ಗೆ ಅನ್ಯಾಯ ಮಾಡಬಾರ್ದು. ಇವಾಗ ನಮ್ಮನ್ನ ಹಿಂದೆ ತುಳಿತಿದ್ದೀರಾ, ಇನ್ನ ಹಿಂದೆ ತುಳಿಬೇಡಿ, ನಮ್ಮ ನಿನ್ನೆ ತುಳಿದು ನಮ್ಮ ಮಕ್ಕಳ ಭವಿಷ್ಯತ್ತುಗಳು ಹಾಳು ಮಾಡಬೇಡಿ ಅನ್ನೋ ಒಂದು ಉದಾಹರಣೆ ಕೊಟ್ಟು ನಾವು ಈಗ ಹೋರಾಟಕ್ಕೆ ಇಳಿತಾ ಇದ್ದೀವಿ. ಈ ಹೋರಾಟ ಯಶಸ್ವಿ ಮಾಡಬೇಕು. ನಮ್ಮ ಎಲ್ಲಾ ಕಾರ್ಮಿಕ ವರ್ಗದವರು ಇವತ್ತು ಏನ್ ಬಂದಿದ್ರ ಇಷ್ಟಷ್ಟು 4ರಷ್ಟು 20ನೇ ತಾರೀಕು ಬಂದು ದಯವಿಟ್ಟು ಎಲ್ಲಾ ಕಾರ್ಮಿಕರಿಗೂ ನಿಮ್ಮ ಹಳ್ಳಿಗಳಲ್ಲೂ ಹೇಳಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಕರ್ಕೊಂಡು ಬರ್ಬೇಕು ಅವ್ರನ್ನ 20ನೇ ತಾರೀಕು ಅಂತ ಹೇಳ್ಬಿಟ್ಟು ಮನವರಿಕೆ ಮಾಡ್ಕೊತಾ ಈ 4 ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅವರು ಜವಾಬ್ದಾರಿ ತಗೊಂಡು ಮಾಡಿಸಿದ್ರು ಕಾರ್ಡ್ಗಳು ಅವ್ರ ಊರಲ್ಲಿ. ಅವರೇ ದುಡ್ಡು ಕಟ್ಟಿ ಕಾರ್ಡ್ ಮಾಡ್ಕೊಟ್ಟಂತ ಸಿನಣ್ಣ ಅವರು.
ನೆಕ್ಸ್ಟ್ ಇಯರ್ ಇದೆಲ್ಲ ಡಬಲ್ ಆಗಬೇಕು, ಬೆಳಿಬೇಕು.
ಹಾಗೆ ಪೊಲೀಸ್ ಇಲಾಖೆ ಕಡೆಯಿಂದ ಅಮರ್.